Hello hi friends, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಸಿ ಎಸ್ ರ್ಯಾಂಕಲ್ಲಿ ನೋಡೋಣ ಬನ್ನಿ ಹೆಂಗೆ ನಡೆಯುತ್ತೆ ಗೇಮ್ ಅಂತ. ಎಲ್ರಿಗೂ ನಮಸ್ಕಾರ ಹೇಳ್ತಾ ಗೇಮ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನಾಗುತ್ತೆ.
Is set in a virtual world and is not based on the real world.
The young Tatsuya knows how to get things done.
ನನ್ನ ಸ್ನೇಹಿತರಿಗೆ ಮತ್ತೊಮ್ಮೆ
Resources here.
ನಿಮಗೆ ಎಲ್ರಿಗೂ ನಮಸ್ಕಾರಗಳು ಹೇಳ್ತಾ ಗೇಮ್ನ ಸ್ಟಾರ್ಟ್ ಮಾಡೋಣ. ಜನ ಇಲ್ಲಿ ಬರ್ತಾಯಿದ್ದೀರಾ, ಬನ್ನಿ ಬನ್ನಿ, ತಗೋ ಬಾಂಬು ಸಿಕ್ತು ನೋಡಿ. ಇವಾಗ ಹೋಯ್ತು ಒಂದು ತಲೆ ಅನಿಸುತ್ತೆ ಹಂಡ್ರೆಡ್ ಪರ್ಸೆಂಟು ಹೊಡಿತು. ಹೋಗೋಣ ಇವಾಗ, ಕೊಡೋಣ ಏಟು. ಫ್ರೆಂಡ್ಸ್ ಇಲ್ಲೆಲ್ಲ ಇದ್ದಾನೆ. ಓ, ಆ ಸೈಡ್ ಇದೆಯಾ? ನೋಡ್ತಾ ಇದ್ದೀನಿ, ಇರೋ ಬರ್ತಾ ಇದ್ದೀನಿ. ಬಾರೋ ನೀನು ಬಾರೋ ಇಲ್ಲೇ. ಓಹೋ, ಏನು ನನ್ನ ಮಕ್ಕಳಪ್ಪ ಇವರು. ಅದು ಎಷ್ಟು ಅಂತ ಗ್ಲೋವಲ್ ಹಾಕೋಣ, ಎಷ್ಟು ಅಂತ ಎಗರಾಡ್ಕೊಂಡು ಬರ್ತಾವಳೆ ಇವಳು ಇಲ್ಲಿ. ಬಾ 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 ಬಾ, ನೀನು ನಿನಗಿದೆ ಇವಾಗ. ತಗೋ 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 ತಗೋ, ಮಲ್ಕೊ. ಹಾಂ, ಬಿತ್ತು ಏಟು.
Double takedown.
One head shot ಟಮಾರ್ ಹೋಯ್ತು ನೋಡಿ ತಲೆ. ಇಷ್ಟೇ. ಗೇಮ್ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.